ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಹಾಗಾಗಿ ತೊಗರಿಬೇಳೆ ತಗೊಂಡು ಇವಾಗ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಅರ್ಧ ಬೌಲು ತಗ್ ತೊಗರಿಬೇಳೆನ ತಗೊಂಡಿರೋದು. ಸೊ ಒಂದು ಒಂದು ಹತ್ತಿಗಾಗಂಗೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ನೀರೆಲ್ಲ ಸೋಸ್ಬಿಟ್ಟು ನಾನು ನೆಕ್ಸ್ಟು ಎರಡು ಸರಿ ವಾಶ್ ಮಾಡ್ಕೊತೀನಿ ಚೆನ್ನಾಗಿ. ಅದು ವಾಶ್ ಆದಮೇಲೆ ಸೊ ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಚೊಂಬಷ್ಟು ನೀರು ಹಾಕ್ಕೊಂಡು ಇವಾಗ ರೆಡಿ ಮಾಡ್ಕೊತೀನಿ. ಕಾಳನ್ನ ಬೇಯಿಸೋಕೆ ಇಡ್ತಾಯಿದ್ದೀನಿ. ಇವಾಗ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದು ಬೇಯೋದ್ರೊಳಗಡೆ ಸ್ವಲ್ಪ ಕಡಿಮೆ ಊರಿನಲ್ಲೇ ಬೇಯಿಸ್ಕೊತಾ ಇರೋದು. ಹಾಗಾಗಿ ಅಷ್ಟರಲ್ಲಿ ಸೊಪ್ಪನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತಬಾಕ್ಸಿ ಸೊಪ್ಪು ಚೆನ್ನಾಗಿತ್ತು, ಎಳೆ ಸೊಪ್ಪು ತೊಗೊಂಬಂದಿದ್ರು. ಸೊ ಫ್ರೆಶ್ ಆಗಿತ್ತು. ಹಾಗಾಗಿ ಇವಾಗ ಮಧ್ಯಾಹ್ನಕ್ಕೆ ಸಾರಿ ಸಂಜೆಗೆ ಅಡುಗೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೇ ಇದೆ, ಆದರೆ ಮಧ್ಯೆ ಮಧ್ಯೆ ಏನಾರು ಹುಳ ಬಂದಿರುತ್ತೆ ಅಂತೇಳಿ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಗೊತ್ತಾಗಲ್ಲ, ಹಸಿರು ಹುಳ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಈಗ ಕೊಡವಿ ಕೊಡವಿ ಈ ಥರನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದೊಂದು ಇದರಲ್ಲಿ ಹುಳ ಬಂದಿರುತ್ತೆ, ದಪ್ಪ ಹುಳನೇ ಇದ್ದಿರುತ್ತೆ. ಹಾಗಾಗಿ ನನಗೆ ಈ ಸೊಪ್ಪು ನೋಡಿದ್ರೆ ಅನ್ ಹಂಗನ್ಸುತ್ತೆ ಹುಳ ಇರುತ್ತೆ ಅಂತೇಳಿ. ಹಾಗಾಗಿ ಒಂದೊಂದೇ ಎರಡೆರಡೆ ತೊಗೊಂಡು ಈ ರೀತಿ ಅದು ತುದಿನಲ್ಲೇ ಇರುತ್ತೆ ಹುಳ. ಹಾಗಾಗಿ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಇನ್ನು ಸ್ವಲ್ಪನೇ ಇತ್ತು. ಅದು ಲಾಸ್ಟಲ್ಲಿ ಒಂದೊಂದು ಕಡ್ಡಿ ಎಲ್ಲ ಕ್ಲೀನ್ ಮಾಡಬೇಕಿತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮತ್ತು ನಾನು ಬೇರೆ ಪಾತ್ರೆ ಇಟ್ಕೊಂಡು ಇವಾಗ ಅದು ಸೊಪ್ಪೆಲ್ಲ ತೆಗ್ದಿಟ್ಬಿಟ್ಟು ಕಟ್ ಮಾಡ್ಕೊತೀನಿ. ಜಾಸ್ತಿ ಮಣ್ಣಿತ್ತು ಬುಡದಲ್ಲಿ, ಅದು ಪೂರ್ತಿ ಬುಡ ಎಲ್ಲ ಚಾಕು ತಂದು ಕಟ್ ಮಾಡಿಬಿಟ್ಟು ನಾನು ಸೊಪ್ಪು ಮಾತ್ರ ತಕ್ಕೊಂಡಿದ್ದೆ. ಈ ಥರ ಸೋಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಬೇಗನೆ ಆಗುತ್ತೆ ಈ ಥರ ಮಾಡೋದ್ರಿಂದ. ಇನ್ನೆಲ್ಲ ರೆಡಿ ಆಯಿತು. ಇವಾಗ ಸಪ್ರೇಟ್ ಸಪ್ರೇಟ್ ಹಂಗೇ ಸಣ್ಣ ಸಣ್ಣ ಕಟ್ ಮಾಡ್ಕೊತೀನಿ. ಬಲ್ತಿದ್ರೆ ತಿನ್ನೋದಕ್ಕಾಗಲ್ಲ, ಎಳೆ ಸೊಪ್ಪಾಗಿರೋದ್ರಿಂದ ಕಡ್ಡಿನೂ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಕಡ್ಡಿ ಇರೋದನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಕಡ್ಡಿ ಇರೋದೇನು ಬಿಟ್ಟಿಲ್ಲ, ಆದರೆ ಸ್ವಲ್ಪ ಮುಂದಗಡೆ ನೋಡಿ ದಪ್ಪ ಇದೆಯಲ್ಲ, ಅದು ಸ್ವಲ್ಪ ಸ್ವಲ್ಪ ಇರಬೇಕಲ್ವ ತಿನ್ನೋದಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ಈ ರೀತಿ ಕಟ್ ಮಾಡಿಕೊಂಡು ಒಂದೆರಡು ಸರಿ ನೀರಿಗೆ ಚೆನ್ನಾಗಿ ವಾಶ್ ಮಾಡ್ಕೊಂಬರ್ತೀನಿ. ಇನ್ನು ಈ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ, ಬಾಣ್ತಿದಿರಿಗಂತೂ ತುಂಬ ಒಳ್ಳೆಯದು. ಎಲ್ಲ ಪೌಷ್ಟಿಕಾಂಶ ಇದರಲ್ಲಿರುತ್ತೆ. ಮಕ್ಳಿಗೂ ಹಾಲೆಲ್ಲ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದು ಬಾಣಂತಿಯರಿಗೆ ಕೊಡ್ತಾ ಇರ್ತಾರೆ. ಇನ್ನು ಅದು ಮಗು ಹುಟ್ಟಿದಾಗಿಂದಲೂ ಕೊಡ್ತಾರೆ, ಕೊಡ್ಬೋದು ಅಂತ ಹೇಳ್ಬಿಟ್ಟು. ಕೆಲವೊಂದು ಕಡೆ ಕೊಡೋದಿಲ್ಲ. ಸೊ ನಮ್ಮ ಕಡೆ ಫೈವ್ ಡೇಸ್ ಆದಮೇಲೆ ಎಲ್ಲ ತಿನ್ಬೋದು ಅಂತೇಳಿ ನಾವು ತಿಂತಾ ಇರ್ತೀವಿ. ನೀವು ಕೂಡ ಯೂಸ್ ಮಾಡ್ಬೋದು ಬಾಣಂತಿಯರಿರೋ ಅಂಥವ್ರು.
ಈ ಸೊಪ್ಪು ತಿನ್ನೋದ್ರಿಂದ ಯಾವುದೇ ರೀತಿ ನೆಗಡಿ ಆಗಲ್ಲ ಮಕ್ಕಳಿಗೆ, ಏನಿಲ್ಲ, ಕೋಲ್ಡ್ ಆಗಲ್ಲ. ಹಾಗಾಗಿ ಹೀಟ್ ಪದಾರ್ಥ ಅಲ್ಲ ಅಂತೇಳಿ ಈ ರೀತಿ ಮಾಡಿಕೊಂಡು ತಿಂತಾ ಇರ್ಬೋದು. ನಾನು ಐದು ತಿಂಗಳವರೆಗೂ ಇದನ್ನು ಯೂಸ್ ಮಾಡಿದ್ದೀನಿ. ಈ ಸೊಪ್ಪನ್ನೇ ತೊಗೊಂಬರೋರು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಇದನ್ನೇ ಮಾಡ್ಕೊಂಡು ತಿಂತಾ ಇರ್ತಿದ್ವಿ ಅವಾಗಂತೂ. ನನಗೆ ಐದು ತಿಂಗಳವರೆಗೂ ಏನೋ ಆಪ್ರೇಷನ್ ಬೇರೆ ಆಗಿತ್ತಲ್ವ, ಹಾಗಾಗಿ ಸೊಪ್ಪು ಚೆನ್ನಾಗಿ ತಿಂದರೆ ನಿನಗೆ ಬೇಗ ಇದಾಗುತ್ತೆ, ಗಾಯ ಎಲ್ಲ ವಾಸಿ ಆಗೋದು, ಎಲ್ಲ ಬೇಗ ರಿಕವರ್ ಆಗ್ತೀಯ ಅಂತ ಹೇಳ್ತಾ ಇರೋರು. ಹಾಗಾಗಿ ಜಾಸ್ತಿ ಸೊಪ್ಪು ತರಕಾರಿನೆಲ್ಲ ತಿನ್ನಿಸ್ತಾಯಿದ್ರು. ಇನ್ನು ಕೆಲವು ಕಡೆ ಎಲ್ಲ ನೆಗಡಿ ಆಗುತ್ತೆ ಮಕ್ಕಳಿಗೆ, ಏನೋ ಹುಷಾರಿಲ್ದಂಗೆ ಆಗುತ್ತೆ, ಕೊಡಬಾರ್ದು ಅಂತೇಳಿ ಬರೀ ಇದು ಮಾಡ್ತಿರ್ತಾರೆ. ಏನೋ ಬಿಳಿ ಅನ್ನ ಕೊಡಬೇಕು ಅಂತ ಹೇಳಿ ಸಪ್ಪನ್ನ ಕೊಡಬೇಕು ಅಂತ ಮಾಡ್ತಾರೆ. ನಾನೇನು ಜಾಸ್ತಿ ಏನು ಸಪ್ಪೆನ ತಿಂದೇ ಇಲ್ಲ. ಎರಡು ತಿಂಗಳು ಮಾತ್ರ ಸ್ವಲ್ಪ ಚಟ್ನಿ, ಅನ್ನ ಚಟ್ನಿ ಈ ಥರ ತಿಂದಿದ್ದೆ. ಸೊ ಇನ್ನು ಅದು ಎರಡು ತಿಂಗಳು ಕಳೆದ ಮೇಲೆ ಬಾಣ್ತಿ ಅಂತೇಳಿ ಇನ್ನು ಸೊಪ್ಪೆಲ್ಲ ತಿಂದಿದ್ದೆ ನಾನು. ಇವಾಗ ನೋಡಿ ಎರಡು ಎರಡು ಸಾರಿ ವಾಶ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಅದು ಮಣ್ಣಿತ್ತು, ಕಾಣಿಸೋದಿಲ್ಲ ನಮಗೆ, ಆದರೂ ನೋಡಿ ಇವಾಗ ಕ್ಲೀನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಮಣ್ಣಿದೆ ಅಂತ. ನೋಡೋದಕ್ಕೆ ಚೆನ್ನಾಗೇ ಕಾಣಿಸ್ತದೆ, ಏನೂ ಇಲ್ಲ ಅನ್ನೋ ಥರ. ಅದು ಕ್ಲೀನ್ ಮಾಡುವಾಗ ಗೊತ್ತಾಗುತ್ತೆ ನಮಗೆ ಇದರಲ್ಲಿ ಎಷ್ಟು ಮಣ್ಣೈತೆ ಅನ್ನೋದು. ಫುಲ್ ನೀರೆಲ್ಲ ರೆಡ್ ಆಗಿಬಿಟ್ಟಿತ್ತು, ಆ ಥರ ಸ್ವಲ್ಪ ಕಲರ್ ಬಂದಿತ್ತು. ಅಷ್ಟು ಮಣ್ಣೆಲ್ಲ ತಳಕ್ಕೆ ಹಿಡ್ದಿತ್ತು ನೋಡಿ, ಕಾಣಿಸುತ್ತೆ ಇವಾಗ. ಇನ್ನು ಬೇರು ನೋಡಬೇಕಾಗಿತ್ತು, ಬೇರಲ್ಲಂತೂ ಜಾಸ್ತಿ ಮಣ್ಣಿತ್ತು. ನಾನು ಅದಕ್ಕೆ ಅದು ಬೇರೆಲ್ಲ ಕಟ್ ಮಾಡ್ಬೇಕಾದ್ರೆ ಸಪ್ರೇಟ್ ಆಗಲ್ಲ ಅಂಥೇಳಿ ಒಂದೇ ಸರಿ ಚಾಕು ತಗೊಂಡು ಆ ಕಟ್ಟೆ ಹೆಂಗೈತೆ ಹಂಗೆ ಕಟ್ ಮಾಡ್ಕೊಂಡಿದ್ದೆ. ನೋಡಿ ಇವಾಗ ನೀರು ಯಾವ ಕಲರ್ ಇದೆ ಅಂತ, ಇಷ್ಟು ಮಣ್ಣಿತ್ತು. ಮತ್ತು ಇನ್ನೊಂದು ಎರಡು ಸಾರಿ ನಾನು ಇದೇ ರೀತಿ ವಾಶ್ ಮಾಡ್ಕೊತೀನಿ, ಯಾಕಂದರೆ ಕಲ್ಲಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಇನ್ನೇನು ಕಾಳು ಬೆಂದಿದೆ ಕಾಳೊಳಗೆ ಇಟ್ಕೊತೀನಿ. ಇದು ಮೂರನೇ ಸತಿ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಇವಾಗ ಲಾಸ್ಟಲ್ಲಿ ಒಂದು ಸರಿ ಎತ್ತಿಟ್ಕೊಂಡು ಇವಾಗ ನಾನು ಸಾಂಬಾರಿಗೆ ಇಟ್ಕೊತೀನಿ, ಕಾಳಿನೊಳಗೆ ಸೇರಿಸ್ಕೊತೀನಿ. ಮಕ್ಕಳಿಗೂ ತಿನ್ನಿಸ್ಬೇಕು, ಸೊಪ್ಪೆಲ್ಲ ತಿನ್ನೋದೆಲ್ಲ ಮಕ್ಕಳಿಗೆ ಕಲಿಸ್ಬೇಕು ನಮಗೆ, ಅವ್ರಿಗೂ. ಏಕೆಂದರೆ ಬೆಳಿಬೇಕಲ್ಲ ಮಕ್ಕಳು ಚೆನ್ನಾಗಿ, ಎಲ್ಲ ರೀತಿ ಫುಡ್ಡನ್ನು ತಿನ್ನಿಸ್ಕೊತ ಹೋಗಬೇಕು. ಅವ್ರಿಗೂ ತಿನ್ನೋದನ್ನು ಕಲಿಸಿದ್ರೆ ಮುಂದೆ ಅವ್ರಿಗೂ ನಾವು ಈ ಥರ ಎಲ್ಲ ಮಾಡ್ತಾಯಿದ್ರಲ್ಲ ನಮ್ಮಮ್ಮ ಅಂತೇಳಿ ಅವರು ತಿನ್ಕೊಳಕ್ಕೆ ಇಷ್ಟಪಡ್ತಾರೆ. ಇನ್ನು ನನ್ನ ದೊಡ್ಡ ಮಗಳು ತಿಂತಾಳೆ ಏನು ಕೊಟ್ರು, ಇನ್ನೂ ಚಿಕ್ಕ ಮಗಳು ಗೊತ್ತಾಗಲ್ಲಲ್ಲ ಅವಳು ಅಷ್ಟೊಂದು. ಅವಳು ಒಂದೊಂದು ಸರಿ ಬೇಡ ಅಂತಾಳೆ, ಒಂದೊಂದು ಸರಿ ಒಗ್ಗರಣೆ ಮಾಡಬೇಕಾದ್ರೇ ಬಂದುಬಿಡ್ತಾಳೆ, ಅಮ್ಮ ಸೊಪ್ಪು ಕೊಡು ಅಂತ ಒಂದೊಂದು ಸರಿ ತಿಂತಾ ಇರ್ತಾಳೆ. ಸೊ ಆವಾಗಲೇ ನಾನು ಒಗ್ಗರಣೆ ಮಾಡ್ಬೇಕಾದ್ರೆ ಹಾಕೊಂಡು ಕೊಡ್ತೀನಿ ಒಂದು ಬ ಬೌಲ್ಗೆ, ತಿಂತಾ ಇರ್ತಾರೆ. ಸೊ ಇನ್ನು ನನ್ನ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಪಾತ್ರೆ ಸೇರಿಸ್ಕೊತೀನಿ. ಅದನ್ನೊಂದು ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಟ್ಟರೆ ಸಾಕು, ಯಾಕಂದರೆ ಇವಾಗ ಆಲ್ರೆಡಿ ಕಾಳು ಬೇಯಿಸ್ಕೊಂಡಿದ್ದೀನಿ ಹತ್ತು ನಿಮಿಷನ. ಹಾಗಾಗಿ ಕಾಳೆಲ್ಲ ಬೆಂದಿದೆಯಲ್ವ, ಅದರೊಳಗಡೆ ಸೊಪ್ಪು ಮಾತ್ರ ಒಂದು ಇಪ್ಪತ್ತು ನಿಮಿಷದಲ್ಲಿ ಬೇಯಿ ಬೇಯಕ್ಕೆ ಬಿಟ್ಟರೆ ಆಗೋಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ ಉಪ್ಪು ಹಾಕ್ಕೊತೀನಿ.
ಇದ್ದೀನಿ. ಇವಾಗ ಇದಕ್ಕೆ ಬೇಕಾಗಿರೋಂಥ ರುಬ್ಬಕ್ಕೆ ಇಟ್ಕೊತಾ ಇದ್ದೀನಿ. ಸೊ ಮೆಂತ್ಯಕಾಳು ತೊಗೊಂಡಿದ್ದೀನಿ, ಹಾಗೆ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಹಾಗೆ ಸ್ವಲ್ಪ ಮೆಂತ್ಯಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಕರಿಬೇ ಇದು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊತೀನಿ, ಇನ್ನೂ ಸ್ವಲ್ಪ ಎತ್ತಿಡ್ತೀನಿ ಸೊಪ್ಪಿಗೆ ಹಾಕೋದಕ್ಕೆ ಇದಕ್ಕೆ. ಮತ್ತು ಒಂದು ಸ್ವಲ್ಪ ನಾನು ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಇದರೊಳಗಡೆ ಮಿಕ್ಸಿ ಮಾಡೋದಕ್ಕೆ. ಇಷ್ಟು ಮಾತ್ರ ಸಾಕಾಗುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಇಷ್ಟನ್ನು ಹಾಕ್ಕೊತೀನಿ. ಅರ್ಧ ಸ್ಪೂನು ಜೊತೆಗೆ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳಲ್ಲ, ಗೊತ್ತಲ್ಲ ನಿಮಗೆ, ಹಾಗಾಗಿ ಖಾರದ ಪುಡಿನೇ ಸೇರಿಸ್ಕೊತಾ ಇದ್ದೀನಿ. ಖಾರ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಮಿಕ್ಸಿ ಗ್ರೈಂಡ್ಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ಇವಾಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ, ಯಾವ ಥರ ಆಗುತ್ತೆ ಅಂತ ನೀವೇ ನೋಡಿ. ಫ್ರೆಂಡ್ಸ್, ಇವಾಗ ಮಿಕ್ಸಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ, ಈ ರೀತಿ ರೆಡಿಯಾಗಿದೆ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಇವಾಗ ಸ್ಟವ್ನ ಆನ್ ಮಾಡ್ಕೊತೀನಿ. ಮೊದಲು ಸಾಂಬಾರು ರೆಡಿ ಮಾಡ್ಕೊತೀನಿ, ಆಮೇಲೆ ನಾನು ಸೊಪ್ಪನ್ನು ಒಗ್ಗರಣೆ ಮಾಡ್ಕೊತೀನಿ. ಇವಾಗ ಪಾತ್ರೆ ಕಾಯಬೇಕು ಸ್ವಲ್ಪ ಹೊತ್ತು. ನಾನು ಅದೇ ಪಾತ್ರೆಗೆ ರೆಡಿ ಮಾಡ್ಕೊತಿರೋದು. ಇದು ಕಾಯ್ದಿದೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಅದು ಕಾಯುತ್ತಲ್ಲ, ಸ್ವಲ್ಪ ಸಾಸಿವೆ ಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕತ್ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇದಾದಮೇಲೆ ನಾವು ರುಬ್ಬಿದಂಥ ಪದಾರ್ಥನ ಇದರೊಳಗಡೆನೆ ಸೇರಿಸ್ಕೊತಾ ಹೋಗಬೇಕು. ಇದೆಲ್ಲ ಚೆನ್ನಾಗಿ ತೊಳ್ಕೊಂಬಿಟ್ಟು ನಾವು ನೀರು ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಗ್ರೈಂಡ್ಗೆ. ಈ ರೀತಿ ಅದ್ರಲ್ಲಿ ತಳದಲ್ಲೆಲ್ಲ ಇರುತ್ತಲ್ಲ, ಹಾಗಾಗಿ ನಮಗೆ ನೀರು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಎಷ್ಟು ಬೇಕಂತಂದರೆ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ ಸಾಂಬಾರಿಗೆ. ಯಾಕಂದರೆ ಜಾಸ್ತಿ ರಸ ಇದ್ದರೆ ಕಡಿಮೆನೇ ಹಾಕ್ಕೋಬೇಕಾಗುತ್ತೆ.
ಈ ರಸ ನೀರಿದೆಯಲ್ವ, ಇದನ್ನ ಇದರೊಳಗಡೆ ಸೇರಿಸ್ಕೊತೀನಿ ಇಷ್ಟನ್ನು. ಇವಾಗ ಚೆನ್ನಾಗಿ ಕುದಿ ಬರಬೇಕು. ನಾನಿಲ್ಲಿ ಹುಣಸೆಹಣ್ಣೆ ಹಾಕಿಲ್ಲ, ಹುಣಸೆಹಣ್ಣೆ ಬದಲು ನಾನು ಹಾಲು ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಹಾಲು ಬಿಟ್ಟು ಮಾಡೋ ಸಾರಿಗೆ ಹುಣಸೆಹಣ್ಣು ಹಾಕೋಂಗಿಲ್ಲ. ಈ ರೀತಿ ರೆಡಿಯಾಗಿದೆ. ಇವಾಗ ಅದು ಕುದಿ ಬರಬೇಕು, ಒಂದು ಕುದಿ ಬರಬೇಕು, ಆವಾಗ ಹಾಲು ಬಿಡಬೇಕಾಗುತ್ತೆ. ಸ್ವಲ್ಪ ಅರ್ಧ ಅರಿಶಿನ ಸೇರಿಸ್ಕೊತಾ ಇದ್ದೀನಿ ಒಂದು ಸ್ವಲ್ಪ. ಇವಾಗ ಕುದಿ ಬರ್ತಾ ಇದೆ. ನಾನಿವಾಗ ಒಂದು ಸ್ವಲ್ಪ ಹಾಲು ಬಿಡ್ತಾ ಇದ್ದೀನಿ, ಸಣ್ಣ ಲೋಟದಲ್ಲಿ ಅರ್ಧ ಲೋಟ ಬಿಡ್ತೀನಿ. ಇವಾಗ ಕುದಿ ಬರ್ತಾ ಇದೆ. ನಾನಿವಾಗ ಸ್ವಲ್ಪ ಹಾಲು ಬಿಡ್ತಾ ಇದ್ದೀನಿ ನೋಡಿ, ಇಷ್ಟಿದೆ. ಇದು ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ಈ ಥರ ಸಾರು. ನಾನು ಬಾಣ್ತಿ ಅಂತೇಳಿ ನಮ್ಮಮ್ಮ ಯಾವಾಗಲೂ ಇದನ್ನೇ ಮಾಡಿಕೊಡ್ತಿದ್ರು. ನಾನು ಇದನ್ನೇ ಸಾಂಬಾರು ಜಾಸ್ತಿ ಯೂಸ್ ಮಾಡಿದ್ದೀನಿ. ಐದು ತಿಂಗಳವರೆಗೂ ಜಾಸ್ತಿ ಇದೇ ಸಾಂಬಾರು ಊಟ ಮಾಡಿರೋದು. ಈ ನಡುವೆ ಕಡಿಮೆ ಆಗಿತ್ತು, ಇವತ್ತು ತಂದಿದ್ದಾರೆ. ತುಂಬ ದಿನ ಆಗಿತ್ತು, ಒಂದೆರಡು ತಿಂಗಳಾಗಿತ್ತು ಈ ಸೊಪ್ಪು ತೊಗೊಂಬಂದು. ಸೊಪ್ಪು ತೊಗೊಂಬರೋರು, ಆದರೆ ಈ ಥರ ಸೊಪ್ಪು ತಂದಿರಲಿಲ್ಲ, ತಬಾಕ್ಸಿ ಸೊಪ್ಪು. ಹಾಗಾಗಿ ನೋಡಿ ಇವಾಗ ಎಷ್ಟು ಘಮ ಘಮ ಅಂತ ಇದೆ, ಈ ರೀತಿ ರೆಡಿಯಾಗಿದೆ. ನಾನು ಸೊಪ್ಪನ್ನು ಇವಾಗ ಇದಾದಮೇಲೆ ರೆಡಿ ಮಾಡ್ಕೊತೀನಿ. ಹೀಗೆ ಕಡಿಮೆ ಊರಿನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು, ಯಾಕಂದರೆ ಹಾಲು ಬಿಟ್ಟಿದ್ದೀನಲ್ವ, ಹಾಗಾಗಿ ಕುದಿಸ್ಕೋಬೇಕು. ಇನ್ನು ಇದಾಗಿದೆ ಫ್ರೆಂಡ್ಸ್, ಆಫ್ ಮಾಡ್ಕೊತೀನಿ. ಇವಾಗ ಆಫ್ ಮಾಡಿಬಿಟ್ಟು ನಾನು ಸೊಪ್ಪು ರೆಡಿ ಮಾಡ್ಕೊತೀನಿ ನೆಕ್ಸ್ಟು.
ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ರೆಡಿಯಾಗಿದೆ, ಸೊಪ್ಪು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದ್ದೀನಿ ಪಾತ್ರೆಗೆ. ನಾನು ಈರುಳ್ಳಿ ಏನೂ ಆ್ಯಡ್ ಮಾಡ್ತಾ ಇಲ್ಲ, ಯಾಕಂದರೆ ಈರುಳ್ಳಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬರೀ ಕಾಯಿ ತುರಿ ಮತ್ತು ಸೊಪ್ಪನ್ನು ಜೊತೆಲೆ ಸೇರಿಸಿ ಈ ಥರ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.